ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಇಂದಿರಾ ಗಾಂಧಿ ಸರ್ಕಾರ ಸರ್ಕಾರಿ ನೌಕರರು RSS ಚಟುವಟಿಕೆಗಳಲ್ಲಿ ಭಾಗವಹಿಸುವಂತಿಲ್ಲ ಅಂತ ವಿಧಿಸಿದ್ದ ನಿಷೇಧವನ್ನ ಈಗ ಮೋದಿ ಸರ್ಕಾರ ವಾಪಸ್ ಪಡೆದಿದೆ. ಮಹೇಶ್ ಚಂದ್ರ ಗುರು ನಮ್ಮನ್ನ ಜಾಯ್ನ್ ಆಗಿದ್ದಾರೆ. ಗುರುಗಳ, ಹೇಗೆ ನೋಡ್ತೀರಿ ಆದೇಶನ?
ಇದು ಅತ್ಯಂತ ಆ, ಸಂವಿಧಾನ ವಿರೋಧಿ ಅಪ್ರಜಾಸತ್ತಾತ್ಮಕ ಆದೇಶ ಇದು. ನಮ್ಮ ವಿರೋಧ ಇದೆ ಇದು ಬೇಕಾ?
RSS ಹಿಂದುತ್ವದ ಪರವಾಗಿದೆ ಅನ್ನುವ ಕಾರಣಕ್ಕಾಗಿ ನೀವು ಸರ್ಕಾರಿ ನೌಕರರ ಭಾಗವಹಿಸುವಿಕೆಯನ್ನು ವಿರೋಧಿಸ್ತಾ ಇದ್ದೀರಾ, ಅಥವಾ ಬಿಜೆಪಿ ಜೊತೆಗೆ ಅಲೈನ್ ಆಗಿ ನೋಡಲಾಗುತ್ತೆ ಅನ್ನುವ ಕಾರಣಕ್ಕ? ಸರ್ಕಾರಿ ನೌಕರರು ಹೋದ ವಿಧಾನಸಭಾ ಚುನಾವಣೆ ಪ್ರಚಾರದಲ್ಲಿ ಭಾಗವಹಿಸಿದ್ದು ನೋಡಿದೀವಿ ನಾವು.
ಹೇಳಿ ಸರ್. ಹಾ.
ಯಾರಿಗೆ ಓಟ್ ಹಾಕಬೇಕು ಅಂತ ಬಹಿರಂಗವಾಗಿ ಹೇಳಿಕೆಗಳನ್ನು ಬಿಡುಗಡೆ ಮಾಡಿ ನೋಡಿದೀವಿ ಸರ್ಕಾರಿ ನೌಕರರು. ಅದು ಸಂವಿಧಾನಾತ್ಮಕವೋ?
ಗೊತ್ತಿದೆ, ಖಂಡಿತ ಗೊತ್ತಿದೆ.
ಅದು ಪ್ರಜಾಸತ್ತಾತ್ಮಕವೋ?
ನೋಡಿ, ಸೆಕ್ಯುಲರಿಸಂ ಉಳಿಸಕ್ಕೋಸ್ಕರ, ಸಂವಿಧಾನ ಉಳಿಸಕ್ಕೋಸ್ಕರ, ಬಿಜೆಪಿ ಸೋಲಿಸಿ, ಹಿಂದುತ್ವವಾದಿಗಳನ್ನ ಸೋಲಿಸಿ ಅಂತ ಕೊಟ್ಟಂತ ಕರೆ ಎಲ್ಲ ಅತ್ಯಂತ ಸಮಯೋಚಿತ, ದಿಟ್ಟವಾದಂತಹ, ಪ್ರಾಯೋಗಿಕವಾಗಿ ಉತ್ತಮ ನಿರ್ಧಾರ. It has inevitable.
ಸರ್ಕಾರಿ ನೌಕರ ಸರ್ಕಾರಿ ನೌಕರಿ ರಾಜೀನಾಮೆ ಕೊಟ್ಟು ಹೋಗ್ರಿ. ನಿಮ್ಗೆ ಬೇಕಾದ ರಾಜಕೀಯ ಪಕ್ಷ ಸೇರ್ಕೊಳ್ಳಿ, ನಿಮ್ಗೆ ಬೇಕಾದ ಸೈದ್ಧಾಂತಿಕ ಪಕ್ಷ ಸೇರ್ಕೊಳ್ಳಿ, ನಿಮ್ಗೆ ಬೇಕ ಬೇಕಾದ ಕರೆಗಳನ್ನು ಕೊಟ್ಕೊಳ್ಳಿ, ಸರ್ಕಾರಿ ಸಂಬಳ ತಗೊಳ್ಳುವಾಗ ಮಾಡಬೇಡಿ ಅಂತ.
ನಾನು ಪ್ರೊಫೆಸರ್ ಆಗಿ ರಿಟೈರ್ ಆಗಿ ಐದು ವರ್ಷ ಆಯ್ತು. ಆದ್ರೆ ಪ್ರಾಧ್ಯಾಪಕ ಹುದ್ದೆಯಲ್ಲಿ ಇರುವ ತನಕ ಯಾವುದೇ ರಾಜಕೀಯ ಪಕ್ಷನ ಬೆಂಬಲಿಸಲಿಲ್ಲ, ಯಾವುದೇ ಸಂವಿಧಾನ ವಿರೋಧ ನಿಲುವನ್ನ ನಾವು ತೆಗೆದುಕೊಂಡಿಲ್ಲ.
ಹೌದು.
ನಾನು ನಿಮ್ಗೆ ಮೇಲೆ ನಮ್ಗೊಂದು ಸಿದ್ಧಾಂತ ಬೇಕು, ನಮ್ಗೆ ಸಂವಿಧಾನ ಬೇಕು, ಆ ಪ್ರಕಾರ ಹೋರಾಟ ಮಾಡಿದ್ದೀವಿ. ಅದು ನಮ್ಮ ಹೆಮ್ಮೆ ಅದು. We are not slaves of Hinduism. ಅದು ನಮ್ಮ ಹೆಮ್ಮೆ ಅದು.
ಡೆಕ್ಕನ್ ಕ್ರಾನಿಕಲ್ ರಿಪೋರ್ಟ್ ಇದೆ ಸರ್, ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರದ ಹದಿನೆಂಟರದು. ಸಿದ್ದರಾಮಯ್ಯನವರ ಪ್ರಚಾರ ಪರ ಪ್ರಚಾರ ಮಾಡಿದ್ದಕ್ಕೆ ಮೈಸೂರು ವಿಶ್ವವಿದ್ಯಾಲಯದ ಇಬ್ಬರು ಪ್ರೊಫೆಸರ್ಗಳ ಸಸ್ಪೆಂಡ್ ಅಂತ. ಆಗ ವೈಸ್ ಚಾನ್ಸಲರ್ ಆಗಿದ್ದ ಸಿ ಬಸವರಾಜ್ ಅವರು ಇಬ್ಬರು ಪ್ರೊಫೆಸರ್ಗಳನ್ನು ಸಸ್ಪೆಂಡ್ ಮಾಡಿದ್ರು ಸಿದ್ದರಾಮಯ್ಯನವರ ಪರ ಪ್ರಚಾರಕ್ಕೆ ಹೋಗಿದ್ದಕ್ಕೆ ಅಂತ ರಿಪೋರ್ಟ್ ಇದೆ. ಒಬ್ರು ಪ್ರೊಫೆಸರ್ ಅರವಿಂದ ಮಾಲಗತ್ತಿ, ಇನ್ನೊಬ್ರು ತಾವು.
ಹೌದು.
ಸರ್ಕಾರದ ಸಂಬಳ ತೆಗೆದುಕೊಳ್ತಾ ಇದ್ದಾಗ ಏ, ಒಬ್ಬ ಅಭ್ಯರ್ಥಿಯ ಪರವಾಗಿ ಚುನಾವಣಾ ಪ್ರಚಾರದಲ್ಲಿ ಬಹಿರಂಗವಾಗಿ ಭಾಗವಹಿಸಿ ಸಸ್ಪೆಂಡ್ ಆಗಿದ್ದಾರೆ ಅಂತ ಗೂಗಲ್ ಮಾಡಿದ್ರೆ ಸಿಗುತ್ತಿದೆ. ಯಾರು ಮಹೇಶ್ ಚಂದ್ರ ಗುರುಗಳು ಸಸ್ಪೆಂಡ್ ಆಗಿದ್ರು ಸಿದ್ದರಾಮಯ್ಯನವರ ಪರವಾಗಿ ಪ್ರಚಾರಕ್ಕೆ ಹೋಗಿದ್ದಕ್ಕೆ ಅಂತ ಗೂಗಲ್ ಮಾಡಿದ್ರೆ ಸಿಗುವಂತ ಮಾಹಿತಿ. ಮಹೇಶ್ ಚಂದ್ರ ಗುರುಗಳೇ, ತಾವು ಹೇಳ್ತಾ ಇದ್ದೀರಿ RSS ನ ಚಟುವಟಿಕೆಗಳಲ್ಲಿ ಸರ್ಕಾರಿ ನೌಕರರು ಭಾಗವಹಿಸೋದಕ್ಕೆ ಬಿಡಬಾರದು ಅಂತ. ನಾಳೆ ಯಾರೋ ಪೊಲೀಸ್ ಅಧಿಕಾರಿ ಅಥವಾ ಯಾರೋ I A S K S ಅಧಿಕಾರಿ ಇಂಥದ್ದೇ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ದೇಶದಲ್ಲಿ ಹಿಂದುತ್ವ ಉಳಿಯುವ ಅವಶ್ಯಕತೆ ಎಷ್ಟಿದೆ ಅಂತ ಮಾತನಾಡಿದ್ರೆ ಸಹಿಸಿಕೊಳ್ತೀರಾ? ಸರ್ಕಾರಿ ಸಂಬಳ ತೆಗೆದುಕೊಳ್ಳುವಂತವ್ರು ಅಂತದ್ದೊಂದು ಸಮಾವೇಶದಲ್ಲಿ ಹೋಗಿ ಮಾತನಾಡಿದ್ರೆ ಓಕೆನಾ?